ಏನು
ದೇಖೋ ಜಿ ಜಿ.
ನೀನು ಕಟ್ಟೊಂದು
ಅದೇ ನನಗೂ ಮುಮ್ತಾಜ್ ಸಿಕ್ಕದ ಮೇಲೆ ಕಟ್ತೀನಿ. ಆ ನಮಸ್ಕಾರ ಹೊಡೆಯೋಕ್ಕೆಲ್ಲ ಕಾಸು ಕೊಡ್ತಾರೆ ಅನ್ಕೊಂಡ್ಬಿಟ್ಟವ್ರು ಜನ ಇಲ್ಲಿ. ಹೈಲಕ್ಸ್ ಹೋಗ್ತಾ ಇದೆ, ಅನದರ್ ಹೈಲು ಬೇಬಿ.
ಚೆನ್ನಾಗಿದೆ ಅಲ್ಲ colour?
End of this drive ಅಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಹೈಲಕ್ಸ್ದು ಯಾಕೆ ಈ ಗಾಡಿ ನೀವು ತಗೋಬಾರ್ದು. ನಾನು ಲಾರಿ ಡ್ರೈವರ್ ಆಗಿಬಿಟ್ಟಿದ್ದೀನಿ ಇವಾಗ. ಮಾಲಲ್ಲಿ ಇಬ್ರು ಹುಡುಗಿರು ಮಾತಾಡಿದ್ರಲ್ಲ, ಯಾರೋ ನಮ್ಮ ಬೆಂಗಳೂರು ಹುಡುಗಿರ ಥರನೇ ಇದ್ರಲ್ಲ ಅವರು. ಈ ರೋಡಲ್ಲಿ ನಾನು ಹೈಲಕ್ಸಲ್ಲಿ ಬಂದಿದ್ದೀನಿ. ಫುಲ್ ಪಂಟ್ರು ಚಾಂಪಿಯನ್.
बैंडेज होगा देखो, ये डीवी भाई से मिलने का।
ಅಯ್ಯಯ್ಯೋ.
ಏನು ನಾನು ಈ ತರ ಎಲ್ಲ ಇಡ್ಸ್ಕೊಳಲ್ಲಪ್ಪ. ಸೆಂಟ್ರಲ್ ಕೂತ್ಕೋ.
ಗುಡ್ ಮಾರ್ನಿಂಗ್ ಡಿವಿಯನ್ಸ್. ಇವತ್ತು ಬಂದಿದ್ದೀವಿ ತಾಜ್ ಮಹಲ್. ನಿನ್ನೆ ವ್ಲಾಗಲ್ಲೇ ನೋಡಿದ್ರಿ ನೀವು, ಹೇಳಿದ್ದೆ ತಾಜ್ ಮಹಲ್ ನೋಡ್ತೀವಿ ಬೆಳಿಗ್ಗೆ ಅಂದ್ಬಿಟ್ಟು. ಸೊ ಹಿಂದೆ ಕಾಣಿಸ್ತಾ ಇದೆ ತಾಜ್ ಮಹಲ್ ಅಲ್ಲ, ಅದು ಎಂಟ್ರೆನ್ಸು. <laughs> ತಾಜ್ ಮಹಲ್ ಇದೆ ಇಲ್ಲಿ ಹಿಂದೆ. ಸೊ ಇದು ಐಫೋನಲ್ಲಿ ಓವರ್ ಎಕ್ಸ್ಪೋಜರ್ ಆಗ್ತಾ ಇದೆ, ಇರಿ ತೋರಿಸ್ತೀನಿ. ದೇಖೋ G G, Taj Mahal one of the wonders of the world. Seven ವಂಡರ್ಸಲ್ಲಿ ಇದು ಒಂದು. ಸೊ ಕ್ಲೋಸಪ್ಪಲ್ಲಿ ನೋಡ್ತೀರಾ ಅಂದರೆ ನೋಡಿ, this is the Taj Mahal. ನಿಮ್ಮಲ್ಲಿ ಸುಮಾರು ಜನ ನೋಡಿರ್ತೀರಾ. ಆ್ಯಕ್ಚುಲಿ ನಾನು ಯಾವತ್ತೂ ನೋಡಿಲ್ಲ Taj Mahal. So that is why we have come here. And mic ಇಲ್ಲ ಇವತ್ತು, ಮೈಕ್ ಬಿಡಲಿಲ್ಲ ಒಳಗಡೆ, ಮೈಕು ಕೌಂಟ್ರಲ್ಲೇ ಇಟ್ಟಿದ್ದೀವಿ. So I have to speak loud. And ಇಲ್ಲಿ ತುಂಬ ಆಂಬಿಯೆಂಟ್ ನಾಯ್ಸ್ ಇದೆ, ತುಂಬ ಜನ ಇದ್ದಾರೆ actually. For an early morning ನಾವು ಆ್ಯಕ್ಚುಲಿ ಐದು ಗಂಟೆ ಐದೂವರೆ ಬಿಟ್ಟಿದ್ದು ಫ್ಲ್ಯಾಟು ಅಂತೂ ರೂಮು. ಇಲ್ಲಿ ಆರು ಆರು ಕಾಲಂಗೆಲ್ಲ ಬಂದಿದ್ವಿ. ಬಟ್ then ಸಿಕ್ಕಾಪಟ್ಟೆ ಜನ ಅವರೇ ಗುರು. ಒಳ್ಳೆ ಸನ್ರೈಸ್ ಆಗ್ತಾ ಇದೆ ಅಲ್ಲಿ. ಸೊ ಇಷ್ಟೊತ್ತು ಫೋಟೋ ಸೆಷನ್ಸ್ ಎಲ್ಲ ಮಾಡ್ದೋ. ಸೊ ನಾವು ಮೊಬೈಲಲ್ಲಿ ಟ್ರೈ ಮಾಡಿದ್ರಿ, ಎಷ್ಟು ತೆಗಿಯೋಕ್ಕೆ ಟ್ರೈ ಮಾಡಿದ್ರು ಆ ರೇಂಜ್ಗೆ ಡೆಪ್ತು ಅದೆಲ್ಲ ಸಿಗ್ತಾ ಇಲ್ಲ ಫೋನಲ್ಲಿ. ಅದಕ್ಕೆ ಎಲ್ಲ ನಾವು ಹೋಗ್ಲಿ ಅಂದ್ಬಿಟ್ಟು ಪ್ರೊಫೆಷ್ನಲ್ ಫೋಟೋಗ್ರಾಫರ್ ಕೈಲೇ ಫೋಟೋ ತೆಗ್ಸಿದ್ದೀವಿ. ಇವಳೇನು ಹೋಗ್ತಾನೆ ಅವಳಲ್ಲ, ಎಲ್ಲೋ ಹೋಗ್ತಾ ಇದೆ ತೇಜ? ಒಳಗೆಲ್ಲ ಹೋಗ್ಬೋದಾ?
ಹಾ, ಹೋಗ್ಬೋದು.
ಒಳಗೆಲ್ಲ ಬಿಡ್ತಾರಾ? ಅಂದರೆ ನಮ್ಮದು ಮಾನ್ಯುಮೆಂಟಲ್ ಅದೇನೋ ಮೊಸೋಲಿಯಂ ಪಾಸೇ ಇರೋದು ನಮ್ಮ ಹತ್ರ.
You want to touch Taj Mahal?
ಹಾಂ ನಡಿ, will go touch the Taj Mahal in come. ಎಲ್ಲಿ? ಈ ಲಾನ್ ಮೇಲೆ ಕುತ್ಕೊಳ್ಳೋಕ? ಓ ಇಲ್ಲಿ, ಓಕೆ. ಹಾಂ ಇವಾಗ ಬಿಡ್ತಾ ಇಲ್ಲ ನಾವು, ಮೋಸ್ಟ್ಲಿ ಅದೇ ಎಲ್ಲ ಗಲೀಜು ಮಾಡಾಕಿರ್ತಾರೆ. ಅಂತೂ ಇಂತೂ ತಾಜ್ ಮಹಲ್ ನೋಡೇ ಬಿಟ್ಟೆ. ದಿವಸ ಬರೀ ಫೋಟೋನಲ್ಲಿ ನೋಡ್ತಾ ಇದ್ದೆ. ಫೈನಲಿ ತಾಜ್ ಮಹಲ್ ಮುಟ್ಟಾನ ಬನ್ನಿ. ಮಾರ್ಬಲ್ ಏನ್ ತೇಜ? ಧನ್ಯಾಸ್ಮಿ.
ಏನೋ ಒಳಗೆ ಹೋಗ್ತಾ ಇದೀವಿ ಎಂಟ್ರೆನ್ಸು. ಸೊ ಡಾರ್ಲಿಂಗ್ಸ್, ನೀವೇನು ವೈಟ್ ಕಲರ್ ತಾಜ್ ಮಹಲ್ ನೋಡ್ತೀರಾ ಫೋಟೋಸಲ್ಲಿ ವೀಡಿಯೋಸಲ್ಲೆಲ್ಲ, ನೀವು ಫುಲ್ ಹತ್ರ ಬಂದು ನೋಡಿದ್ರೆ ಲೈಟಾಗಿ ಬ್ರೌನಿಶ್ ಇದೆ ಇದು. ಯಾಕಂದರೆ ಮಾರ್ಬಲ್ ಕಲರ್ ಅದು ಬ್ರೌನಿಶ್. ಅದಕ್ಕೇನೋ ಮೋಸ್ಟ್ಲಿ ಪಾಲಿಶ್ ಗಿಲಿಶ್ ಏನೋ ಮಾಡಬೇಕೋ ಗೊತ್ತಿಲ್ಲ. ಅಂದರೆ ಫುಲ್ ಪ್ಯೂರ್ ಸೂಪರ್ ವೈಟ್ ಥರ ಎಲ್ಲ ಇಲ್ಲ ಅದು. ನೋಡಿ ನಿಮ್ಗೆ ಇದರಲ್ಲೇ ಕಾಣಿಸ್ತಾ ಐತೆ ಲೈಟ್ ಬ್ರೌನಿಶ್. ಏನು ಕ್ಯೂ ಐತೆ ಸ್ವಾಮಿ ಇಲ್ಲಿ, ಒಳಗಡೆ ಹೋಗೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ತಗೋತಾವ್ರೆ.
ಇವನೊಬ್ಬ ಒಳಗಡೆ ಬೇರೆ ನೋಡ್ಬೇಕಂತ ಹೊಟ್ಟೆ ಹಸಿತಾ ಇದೆ ನಂಗಲ್ಲಿ.
ನನಗೇನು ನೋಡೋ ಇಂಟ್ರೆಸ್ಟ್ ಇಲ್ಲ ಒಳಗೆ. ನೀನೇ ಟಿಕೆಟ್ ತೊಗೊಂಡಿರೋದು. ಓ ಇಲ್ಲಿ ತನಕ ಬಂದಿದ್ಯಾ ನೋಡ್ಬೇಡ ಅಂತ. ಇವಾಗ ನೋಡಿದ್ರೆ ಉಲ್ಟಾ ಹೊಡಿತವಳು.
ಆಮೇಲೆ ಅಲ್ಲಿ ಬರ್ತೀಯ, ಅಲ್ಲಿ ನಿಂತ್ಕೊಂತೀಯ, ಅಯ್ಯೋ ನಾನು ಒಳಗಡೆ ನೋಡ್ಬೇಕಿತ್ತು, ಇಷ್ಟು ದೂರ ಬಂದೆ ತಾಜ್ ಮಹಲ್ ಮುಟ್ಟಿಲ್ಲ, ಅದಕ್ಕೆ ಮುತ್ತು ಕೊಟ್ಟಿಲ್ಲ, ಸುಮ್ಮನೆ ತಲೆ ನೋಡ್ತೀಯ.
ತಾಜ್ ಮಹಲ್ ಮುಟ್ಟಿಲ್ಲ. ಹಾಂ ಹಾಂ
ಅದಕ್ಕೆ ತಗೊಳ್ಳ ತಗೊಂಡ್ಬಿಡು.
ಏನು ಬಿಡ್ತಾಳಪ್ಪ ಅವಳು.
ಬಿಡ್ತಾಳೆ ಬಿಡ್ತಾಳೆ ಬೊಂಗಿ ಬಂಡಿ ಬಿಡ್ತಾಳೆ.
ಹೆವಿ ಕ್ಯೂ ಐತೆ ಮಾತ್ರ ನೋಡಿ ಆ ಕಡೆ ಎಲ್ಲ. ನೋಡಿ ಇಲ್ಲಿ ಹತ್ತಿರದಿಂದ ಇದೆಲ್ಲ ಸ್ವಲ್ಪ ಬ್ಲ್ಯಾಕಿಶ್ ಬ್ಲ್ಯಾಕಿಶ್ ಟರ್ನ್ ಆಗ್ತಾ ಇದೆ. ಸೊ ಅದಕ್ಕೇನೆ ಕಲರ್ ಇದಾಗ್ತಾ ಇರೋದು. So darling, just out of Taj Mahal. ಒಳಗಡೆ ಎಲ್ಲ ರೆಕಾರ್ಡಿಂಗ್ ಮಾಡೋಕ್ಕೆ ಬಿಡಲ್ಲ. ಸೊ ಆಚೆ ಬಂದಿದ್ದೀವಿ. ಇಲ್ಲಿ ಪಕ್ಕದಲ್ಲಿ ನದಿ ಇದೆ, ತೋರಿಸ್ತೀನಿ ಬನ್ನಿ. ಯಮುನಾ ಅಲ್ಲ ತೇಜ, ಇದು ಯಮುನಾನೇ ಇದು. ಬಾ ಬಾ, ನದಿ ದಂಡೆಯಲ್ಲಿ ಹೆಂಗೆ ಕಟ್ಟೋರು ನೋಡಿ ಡಾರ್ಲಿಂಗ್ಸ್.
ನೀನು ಕಟ್ಟೊಂದು,
ಹಾಂ ಅದೇ ನನಗೂ ಮುಮ್ತಾಜ್ ಸಿಕ್ಕಿದ್ಮೇಲೆ ಕಟ್ತೀನಿ.
ನೀನು ಕಟ್ಟೊಂದು, ನಾನೇ ನಿನ್ ಮಮತಾಜ್.
ನೀನಾ? ಅವ್ನು ಕೇಳೋ ಫಸ್ಟ್ ಹೆಂಡ್ತೀನಿ ಏನೋ ಮಾಡೋಣ ಅಂತ.
ನಾನು ಫಸ್ಟೇ ಕಣೋ.
ಹ್ಞೂ ಫಸ್ಟು
ಹ್ಞೂ ನಿಜ.
ಸುಸ್ತಾಗ್ಬಿಟ್ಟವಳೆ ತೇಜು.
ಏಯ್
ತೇಜಸ್ವಿನಿ ಗೌಡ ಇಷ್ಟನಾ? ಸೂಪ್ ಕಲೆ ಆಯ್ತಾ?
ಕೊಡ್ತಾ ಇಲ್ಲ, ಈಗ ಹಾಕೊಂಬಂದಿದ್ದೀನಿ ಚಪ್ಪಲಿ.
ಹಾಂ,
ಅದಕ್ಕೆ
you need to wear the right footwear if you walking too much. Wow, ಏನು ಗುರು ಐಫೋನಲ್ಲಿ ಹಿಂಗೆ ಕಾಣಿಸ್ತಾ ಐತಿ ಇಲ್ಲಿ. ಸ್ಯಾಚುರೇಷನ್ ಚೆನ್ನಾಗೈತೆ. ಸೊ ಟಾಟಾ ಬಾಯ್ ಬಾಯ್ ತಾಜ್ ಮಹಲ್. ರೆಡಿ ಹೋಗೋಣ.
ಇಲ್ಲಿ ಬಂದಿರೋ ಫಾರಿನರ್ಸ್ ಎಲ್ಲ ಎಷ್ಟು ಸಕ್ಕತ್ತಾಗಿ ಬಂದವ್ರು ಗೊತ್ತಾ?
ಫಾರಿನರ್ಸ್ ಎಲ್ಲ ಪಾಪ ಟ್ರೆಡಿಷ್ನಲ್ ವೇರ್ ಹಾಕೊಂಡವ್ರು ನೋಡಿ ಆ ಕಡೆ ಎಲ್ಲ ಕಡೆಯವರೆಲ್ಲ.
ಸಕ್ಕತ್ತಾಗಿ ಬಂದಿದ್ದಾರೆ, ಸೀರೆ ಎಲ್ಲ ಹಾಕೊಂಬಂದವ್ರು ಕೆಲವು ಜನ.
ಹ್ಞೂ ನಾನು ಆ್ಯಕ್ಚುಲಿ ಟ್ರೆಡಿಷ್ನಲ್ ವೇರ್ ಇವತ್ತು.
ಡಿ ವಿನ ಈ ಥರ ಯಾರು ನೋಡಿದಕ್ಕೆ ಸಾಧ್ಯನೇ ಇಲ್ಲ.
ಜಮಲ ಜಮಾಲೆ ಜಮಲ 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 ಜಮಾಲೆ ಜಮಲ ಜಮಲ.
ಹಾಡು ಹಾಡು ಅಂತ ಹೇಳಿದ್ರ ಏನೋ ಈ ಥರ ಬಟ್ಟೆ.
ಈಗ ಇಲ್ಲೊಂದು ಸ್ಟೆಪ್ ಹಾಕ್ತಾರೆ ಎಲ್ಲ ಫಾರಿನರ್ಸ್ ಎಲ್ಲ ಜಾಯ್ನ್ ಆಗ್ಬಿಡ್ತಾರೆ ಆ್ಯಕ್ಚುಲಿ.
ಹೌದಾ? ಎಲ್ ನೀನು ಅನ್ಕೊಂಡಿದ್ಯಾ ಅಷ್ಟೆ.
ಅವ್ರು ಯಾವಾಗ ಅದೇ ವೈಬಲ್ಲೇ ಇರ್ತಾರೆ. Come on boys and girls join me ಅಂದ್ರೆ ಸಾಕು.
ಹ್ಞೂ ಕಾಯ್ತಾ ಇರ್ತಾರೆ. ಹೋಗೋಣ.
ಹೆಂಗೈತೆ ನನ್ನ ಟ್ರೆಡಿಷನಲ್ ವೇರ್?
ಹ್ಞೂ ಚೆನ್ನಾಗಿ ಹೇಳ್ತಾರೆ ಬಿಡು.
ಓಕೆ, ನಮ್ಮ ಪಾರ್ಕಿಂಗ್ಗೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಎಲೆಕ್ಟ್ರಿಕ್ ಬಗ್ಗೀಸ್ ಥರ ಮಾಡಿದ್ದಾರೆ, ಇಲ್ಲಿ ಗಾಲ್ಫ್ ಟ್ರಕ್ ಥರ. ಸೊ ಪಾರ್ಕಿಂಗಿಂದ ನೀವು ಈ ಥರ ಗಾಡಿಗಳಲ್ಲಿ ಒಳಗಡೆ ಹೋಗ್ಬೋದು. ಟಾಟಾ ಬಾಯ್ ಬಾಯ್ ತಾಜ್ ಮಹಲ್. ಏಯ್ ಚೆನ್ನಾಗೈತಲ್ಲ, ಹದ್ದಿನ ಕರ್ಕೊಂಬರ್ಬೇಕಾಯ್ತು ಇಲ್ಲಿ.
ಏನಿದು ಹೋಗಕ್ಕ? ಇಲ್ಲೇ ನಾವು ಹೋಗಿ ಬರೋವರೆಗೂ ಅವ್ನು ಬರೋಷ್ಟರಲ್ಲಿ ಓಡ್ಸೋದ್ ಕಲ್ತ್ಕೊಂಡ್ಬಿಡ್ತಾ ಇದ್ದ.
ಹಾ ಓ
ಇವಾಗ ಅವ್ನು ಹ್ಯಾಂಡಲ್ ಮಾಡಕ್
ಹಿಡ್ಕೊಳ್ಳೋದು.
ಸಖತ್ತಾಗಿದೆ.
Three hours later.
Darlings, ಇವಾಗ ಹೊರಟಿದ್ದೀವಿ Delhi, Agra to Delhi on the ಯಾವುದೋ ಹೈವೇ, ಎಕ್ಸ್ಪ್ರೆಸ್ ವೇ ಇಲ್ಲ. ಸೊ ಎಕ್ಸ್ಪ್ರೆಸ್ ವೇ ಇರೋದು ಆಗ್ರಾಯಿಂದ ಲಕ್ನೋಗೆ. ಬಟ್ ಇದೂ ಎಲ್ಲ ಸಖತ್ತಾಗಿದೆ ಗುರು, ರೋಡ್ಗಳು ತುಂಬ ಫಾಸ್ಟ್ ಆಕ್ಸೆಸ್ ಮಾಡಿದ್ದಾರೆ. ಇವಾಗ ನಮ್ಗೆ ಹೆಂಗೆ ಬೆಂಗಳೂರು ಟು ಮೈಸೂರು ಮಾಡಿದ್ದಾರೆ ಎಕ್ಸ್ಪ್ರೆಸ್ ವೇ, ಅದೇ ಥರನೇ ಇಲ್ಲಿ ರಿಂಗ್ ರೋಡ್ಗಳು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಏನು ಟ್ರಾಫಿಕ್ ಏನಿಲ್ಲ, ಪಟ ಪಟ ಅಂತ ಹೋಗ್ಬಿಡ್ಬೋದು ಡೆಲ್ಲಿ ಟು ಆಗ್ರಾ ಎಲ್ಲ. ಸೊ ನಮ್ಮ ಸ್ಟೇ ಆಗ್ರಾನಲ್ಲಿ ಚೆನ್ನಾಗಿತ್ತು. ಸೊ ತಾಜ್ ಮಹಲ್ ಬಗ್ಗೆ ಕೇಳೋದಾದರೆ, yes, it's a beautiful monument. ಏನಂದರೆ ತುಂಬ ತಲೆ ತಿಂತಾರೆ ಗುರು ಆ ಜನರು ಅಲ್ಲಿ. ಗೈಡ್ ತೊಗೊಳ್ಳಿ, ಫೋಟೋ ಅದು ಇದು ಅಂದ್ಬಿಟ್ಟು ಸುಮ್ಮನೆ ನಾವೆಲ್ಲ ಬುಕ್ ಮಾಡ್ಕೊಂಡಿದ್ರು ಬಂದು ರೋದನೆ ಇಡ್ತಾರೆ. ಸೊ ನೀವು ಯಾರನ್ನ ಬರ್ತಾಯಿದ್ರೆ ಫಸ್ಟೇ ಅಲರ್ಟ್ ಆಗಿರಿ. ಸುಮ್ಮನೆ ಏನೇನೋ ಬಂದು ಕೇಳ್ತಾ ಇರ್ತಾರೆ, ಯಾವುದಕ್ಕೂ ತಲೆ ಕೆಡ್ಸ್ಕೊಂಬೇಡಿ. ಸೀದಾ ನಿಮ್ಗೇನು ಬೇಕೋ ಅದು ನೋಡಿಕೊಂಡು, ನಿಮಗೆ ಫೋಟೋಸ್ ಅವಶ್ಯಕತೆ ಇದೆ ಅಂದರೆ ಅವ್ರ ಹತ್ರ ತೆಗೆಸ್ಕೊಳ್ಳಿ. ಅದು ಬಿಟ್ಟರೆ ಗೈಡು ಗೀಡು ಅದರೆಲ್ಲ ಅವಶ್ಯಕತೆ ಇದ್ದರೆ ನೋಡಿಕೊಂಡು ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ಗ್ರೂಪಲ್ಲಾದರೆ ಅವ್ರು ಆಲ್ರೆಡಿ ಎಲ್ಲ ಅವ್ರ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇಂಡಿವಿಜುವಲ್ಸ್ ಬಂದರೆ ಸರಿಯಾಗಿ ಮಕ್ಕಾರ ಮಾಡ್ತಾರೆ. ಆಮೇಲೆ ಈ ಟಿಪ್ಸ್ ಕೇಳೋದಕ್ಕಪ್ಪ ನಮಸ್ಕಾರ ಹೊಡೆಯೋಕ್ಕೆಲ್ಲ ಕಾಸು ಕೊಡ್ತಾರೆ ಅನ್ಕೊಂಬಿಟ್ಟವ್ರು ಜನ ಇಲ್ಲಿ. <laughs> ಸೊ ನಮ್ಮ ಸ್ಟೇಯಿಂದ ಆಚೆ ಬರಬೇಕಾದ್ರೂ ಅದೇ ಎಕ್ಸ್ಪೀರಿಯೆನ್ಸ್ ಆಯಿತು. ಸ್ಟೇ ಏನೋ ಚೆನ್ನಾಗಿತ್ತು, ಬಟ್ ಸೀರಿಯಸ್ಲಿ ತುಂಬ ಜನ ಒಂಥರ ಚೀಪಾಗಿ ಆಡ್ಬಿಡ್ತಾರೆ ಇಲ್ಲಿ, ಅದೊಂದೇ ಬೇಜಾರು. ಸೊ ಈಗ ಡೆಲ್ಲಿ ಏನು ಬಿಸಿ ಗುರು ಸ್ವಾಮಿ, ತರ್ಟಿ ಫೋರ್ ಡಿಗ್ರೀಸ್ ಇದೆ ಆಲ್ಮೋಸ್ಟ್ ಔಟ್ಸೈಡು, ಹೆವಿ ಬಿಸಿಲಿದೆ. ಸೊ ನಮ್ಮ ಸಿಸ್ಟರ್ ಅವರೆಲ್ಲ ಇಲ್ಲಿ ಸಮ್ಮರ್ ಟೈಮಲ್ಲಿ ಇರೋದೇ ಇಲ್ಲ, ಅದಕ್ಕೆ ಬೆಂಗಳೂರು ಬಂದ್ಬಿಡ್ತಾರೆ. ಅವ್ರ ಕೈಲಿ ಇರೋಕ್ಕಾಗೋದೇ ಇಲ್ಲ, ತುಂಬ ಬಿಸಿ ಇಲ್ಲಿ. ಇದು actually out of summer, I think monsoon ಕೂಡ ಎಂಡ್ ಆಯ್ತು ಅನ್ಸುತ್ತೆ ಇಲ್ಲಿ ಆಲ್ರೆಡಿ. ಈಗ ಇನ್ನೇನು ವಿಂಟರ್ ಶುರು ಆಗ್ತಾ ಇದೆ. ಸೊ ಇಲ್ಲೆಲ್ಲ ಸೀಸನ್ ಇವಾಗ ಸ್ಟಾರ್ಟು, ಈ ಅಕ್ಟೋಬರ್ ನವೆಂಬರ್ಗೆ, ನವೆಂಬರ್ ಡಿಸೆಂಬರ್ ಜಾನ್ವರಿ ಎಲ್ಲ ಫುಲ್ಲು ಈ ಕಡೆ ಸೀಸನ್. ಯಾಕಂದರೆ ಇಲ್ಲಿ ಸ್ವಲ್ಪ ಕೂಲಾಗಿರುತ್ತೆ, ಎಲ್ಲ ಬರ್ಬೋದು. ಮ್ಯಾಕ್ಸಿಮಮ್ ತ್ರೀ ಅವರ್ಸ್ ಓಡಿಸ್ತೀನಿ ನಾನು ಗಾಡಿ ಅಷ್ಟೇ ಇವತ್ತು.
D V hair style super.
ಹಾಂ, ಏರೇ ಇಲ್ಲ, ಎಷ್ಟೇ ಇಲ್ಲ, ಯಾರು ಏನ್ರಲ್ಲ ಹಾಕೋರೆ
ಇಲ್ವೇ ಇಲ್ಲ ಈ ಹೇರ್. ತಾಜ್ ಮಹಲ್ ಏನೋ ಹಾಕಿ
ಇಲ್ಲಿ. ಸೊ ನಾಳೆನೂ ಅರ್ಲಿ ಮಾರ್ನಿಂಗ್ ಎದ್ದೊಳ್ಬೇಕು. ಇವತ್ತು ಅರ್ಲಿ ಮಾರ್ನಿಂಗು ತಾಜ್ ಮಹಲ್ ನೋಡೋಕ್ಕಂತ ಎದ್ದಿದ್ವಿ. ಇಲ್ಲಿ ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ ಎದ್ದೊಳಕ್ಕೆ ಅದು ಒಂದು ರೀಸನ್ನು, ಯಾಕಂದರೆ ತುಂಬ ಬಿಸಿಲು, ಇರೋಕ್ಕೆ ಆಗಲ್ಲ. ಆಮೇಲಿಂದ ತುಂಬ ಸೆಕೆ, ಆಮೇಲೆ ಜನ ಜಾಸ್ತಿ ಆಗ್ಬಿಡ್ತಾರೆ ಗುರು.
ಬಿಸಿ.
ಅಬ್ಬಾ, ಜನಗಳು ನೋಡ್ಬಿಟ್ರೆ ನೀವು
ಸಿಕ್ಸ್ ಓ ಕ್ಲಾಕ್ಗೆ ತುಂಬಾ ಜನ ಇದ್ರಲ್ವಾ?
Warning, fixed speed camera, limit one hundred.
Hundred ಒಳಗಡೆ ಇದೀನಿ, ತೊಂದರೆ ಇಲ್ಲ.
ಆಮೇಲೆ ಆ ಜನ ನೋಡಬೇಕು ನೀವು, ಆ ಡೆಲ್ಲಿ ಹತ್ರ ಬರೋರಲ್ಲ, ಬಾ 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 ಯಾವುದಾದ್ರು ಹಳ್ಳಿ ಪಳ್ಳಿಯಿಂದ ಬರ್ತಾರೆ ಅಂದ್ಕೊಳ್ಳಿ, ತೀರಾ ವರ್ಷ ಗುರು ಪಾನ್ ಪರಾಗು ಅದು ಇದು ಹಾಕೊಂಡು ಉಗೀತಾ ಇರ್ತಾರೆ ಎಲ್ಲ ಕಡೆ.
ದೀಪ.
ನಾರ್ತ್ ಅವ್ರದ್ದು ಹೆವಿ ಗೋಳದು ಪಾನ್ ಪರಾಗ್ದು. ಸೊ ತಾಜ್ ಮಹಲ್ ಒಳಗಡೆ ಅದೆಲ್ಲ ಅಲೋ ಮಾಡೋದಿಲ್ಲ. ಅಲ್ಲಿ ಟ್ರೇಗಳಲ್ಲಿ ನೋಡ್ದ ನೀನು ಎಂಟ್ರಿನಲ್ಲಿ ಬರೇ ಪಾನ್ ಪರಾಗ್ ಬಾಕ್ಸ್ಗಳೇನೆ ಆ ಎಂಟ್ರಿನಲ್ಲಿ ಎಲ್ಲ ಕಿತ್ಕೊಂಡ್ಬಿಡ್ತಾರೆ.
ಅದ್ಯಾ ಚೂಯಿಂಗ್ ಗಮ್ ಕೂಡ ಬಿಡಲ್ಲ ಅವರು ನನ್ಗೆ.
ಯಪ್ಪ, ಹಾಂ ಏನೋ ಬಿಡಲ್ಲ ಒಳಗಡೆ.
ಪಾರ್ಕ್ ಹೆಂಗ್ ಗೊತ್ತಾಯ್ತಂತ ಹೇಳಿದ್ರೆ, ನಾವು ಕಾರ್ ಪಾರ್ಕ್ ಮಾಡೋವಾಗ ಒಬ್ಬ ಬಂದ್ ಗೈಡು ಹಂಗೆ ಹಂಗೆ ಮಾತಾಡ್ತಿದ್ದ. ಸುಮ್ನೆ ನಮ್ಗೆ ಅವನೇ ಹೇಳ್ತಿದ್ದ, ಚೂಯಿಂಗ್ ಗಮ್ ಬಿಡಲ್ಲ, ಅದ್ ಬಿಡಲ್ಲ. ನಾನು ಆಮೇಲೆ ಸ್ವಲ್ಪ ನಾವು ಚೂ ಮಾಡ್ತಾ ಇರ್ತೀವಿ, ಡಿಸ್ಟ್ರಾಕ್ಷನ್ ಆಗ್ಲಿ ದಿವಿಗೆ ಅಂತ ಜಾಸ್ತಿನೇ ತಂದಿರ್ತೀನಿ ನಾನು. ಎಲ್ಲ ತೆಗ್ದು ಇಲ್ಲೇ ಇಟ್ಬಿಟ್ಟೆ, ಬೇಡದೇ ಇರೋದೆಲ್ಲ ಇಲ್ಲೇ ಇಟ್ಬಿಟ್ಟು ಹೋದೆ. ಅಲ್ಲಿಗೂ ಮೈಕ್ ಅಲೌ ಮಾಡಿಲ್ಲ, ಹೇಳಿದ್ಯಾ?
ಮೈಕ್ ಅಲೋ ಮಾಡಲಿಲ್ಲ ನನಗೆ, ಅದೇನಂತ ಗೊತ್ತಿಲ್ಲ. ಕ್ಯಾಮ್ರಾಸ್ ಎಲ್ಲ ಬಿಟ್ಟರು, ಗೋಪುರ ಬಿಟ್ಟರು, ಮೊಬೈಲ್ ಫೋನ್ಸು ಎಲ್ಲ ಬಿಟ್ಟರು, ಮೈಕ್ ಒಂದು ಅಲೋ ಮಾಡಿಲ್ಲ. ಮೈಕ್ ಇದೇನು ಏನಂತ ಗೊತ್ತಿಲ್ಲ ನಮಗೆ.
ಓಹೋ,
ಸೊ ನಾವು ಚೂಯಿಂಗ್ ಗಮ್ ಜಾಸ್ತಿ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಡಿಸ್ಟ್ರಾಕ್ಟ್ ಆಗಿ ಇವಾಗ ಡ್ರೈವಿಂಗಲ್ಲಿ ಚೂಯಿಂಗ್ ಗಮ್ ಇದ್ದರೆ ನಿಮ್ಗೆ ಜಾಸ್ತಿ ಬೇಗ ನಿದ್ದೆ ಬರೋಲ್ಲ. ಬೇಕಾದ್ರೆ ನೀವು ನೆಕ್ಸ್ಟ್ ಟೈಮ್ ಯಾವಾಗಾರ ನೀವು ಲಾಂಗ್ ಡ್ರೈವ್ಸ್ ಹೋದರೆ ಅಬ್ಸರ್ವ್ ಮಾಡಿ, ನಿದ್ದೆ ಗಿದ್ದೆ ಜಾಸ್ತಿ ಬರುತ್ತೆ ಅನ್ನೋರು ಚೂಯಿಂಗ್ ಗಮ್ಗಳು ಇಟ್ಕೊಳ್ಳಿ ಹೇಳ್ತೀನಿ.
ಸ್ವಲ್ಪ ಡಿಸ್ಟ್ರಾಕ್ಟ್ ಆಗ್ತೀವಿ.
ಹ್ಞೂ ಸ್ವಲ್ಪ ಹೊತ್ತು ನಿದ್ದೆ ಅವಾಯ್ಡ್ ಮಾಡುತ್ತೆ ಆ್ಯಕ್ಚುಲಿ, ನಿದ್ದೆ ಬರ್ಸಲ್ಲ ನಿಮಗೆ. ಡಾರ್ಲಿಂಗ್ಸ್ ಮುಂದೆ ನೋಡ್ತಾ ಇರ್ಬೋದು ಹೈಲಕ್ಸ್ ಹೋಗ್ತಾ ಇದೆ, ಅನದರ್ ಹೈಲು ಬೇಬಿ. <laughs> ಸೊ ನಾವು ಬೆಂಗಳೂರಿಂದ ಏನು ಬಂದ್ರಿ ಆಲ್ಮೋಸ್ಟ್ ಡೆಲ್ಲಿ ರೀಚ್ ಆಗ್ತಾ ಇದ್ದೀವಿ ಈಗ. ಇವಾಗ ತನಕ ಇದೊಂದೇ ಹೈಲಕ್ಸೇ ನೋಡ್ತಾ ಇರೋದು, ನಮ್ಮ ಗಾಡಿ ಬಿಟ್ಟರೆ ಇದೊಂದೇ ಗಾಡಿ,
ಅದ್ರ ಪಕ್ಕ ಹೋಗ್ಬೋದು ಜಾಗ ಇದೆಯಾ? ಯು ಪಿ ರಿಜಿಸ್ಟ್ರೇಷನ್ ಇದು.
ಯು ಪಿ ಗಾಡಿ ಝೀರೋ ಟ್ರಿಪಲ್ ಸಿಕ್ಸ್.
ವಾವ್,
ಹಿಂದೆ ಏನೋ ಲಗೇಜ್ ಬಾರ್ ಏನೋ ಹಾಕ್ಸಿದೆ ನೋಡಿ ಅವರು, ಬುಲ್ ಬಾರ್ ಟೈಪು.
ಚೆನ್ನಾಗಿದೆ ಅಲ್ಲ?
ಹಾಂ
ಚೆನ್ನಾಗಿದೆ ಅಲ್ಲ ಕಲರು?
ಹಾಂ ಗ್ರೇ ಕಲರ್ ನೋಡು.
ಸರಿ.
ಆ ಗಾಡಿಯಿಂದನೂ ಹಿಂದೆ ದೊಡ್ಡದಾಗಿ ಟೊಯೋಟಾ ಅಂತ ಬರ್ದಿದೆ, ಅದನ್ನೇ ನಾನು ತೆಗ್ಸಿರೋದು ಇವಾಗ. ನನ್ನ ಗಾಡೀಲಿ ತೆಗ್ಸ್ಬಿಟ್ಟು ಮೌಂಟನ್ಸ್ ಹಾಕ್ಬಿಟ್ಟಿದ್ದೀನಿ.
ಹಾ, ಗೊತ್ತಾಯ್ತು. ಈ ಕಡೆ ಇಂಡಿಕೇಟರ್ ಆಗ್ತಾ
ಓ ಯಪ್ಪ, ಹಿಂದೆಯಿಂದ ನೋಡಿದ್ರೆ ದೊಡ್ಡ ಲಾರಿ ಥರನೇ ಕಾಣಿಸುತ್ತೆ, ಒಳ್ಳೆ ಮೆಟಾಡೋರ್ ಥರ. ಮುಂದೆಯಿಂದನೇ ಇದಕ್ಕೆ ಕಾರ್ ಲುಕ್ ಇರೋದು
ನಿಧಾನ.
ನೋಡು,
ಸಖತ್ತಾಗಿದೆ.
ಚೆನ್ನಾಯ್ತಲ್ಲ
ಹಾ, ಸೂಪರ್. <laughs> ನಂಗೆ ಖುಷಿ ಆಗ್ತದೆ ಐಲೆಕ್ಸ್ ನೋಡಿ, ಅದು ಈ ಕಲರ್ ನೋಡಿ ನೋಡಿ, ಸೂಪರ್ ಅಲ್ಲ?
grey colour.
Grey colour. ಹ್ಮ್, ಸಖತ್ತಾಗಿದೆ.
What's happening?
ಏನು ಜಾಮಲ್ಲಿ Deepu, talk in Kannada.
What's happening? What's happening? Delhi ಟ್ರಾಫಿಕಲ್ಲಿ ಕೂತಿದ್ದೀವಿ ಗುರು ಸುಮಾರು ಲಾಸ್ಟು ಮೂರು ಅವರಿಂದ, ಅಂದರೆ ಮೂರು ಅವರಿಂದ ಕೂತಿಲ್ಲ, ಸ್ವಲ್ಪ ದೂರ ಬಂದ್ವಿ ಟ್ರಾಫಿಕಲ್ಲಿ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾಯಿತು. ಅಲ್ಲೇ ಪಕ್ಕದಲ್ಲಿ ಒಂದು ಮಾಲ್ ಇತ್ತು, ತೇಜು ಏ ಮಾಲ್ ಕಾಣಿಸ್ತೈತೆ ಹಾಕೋ ಸೈಡ್ಗೆ ಅಂದ್ಲು. ಆಮೇಲೆ ಮಾಲ್ ಒಳಗೆ ಎಳ್ದ್ವಿ, ಒಂದು ಸ್ವಲ್ಪ ಒಂದು Subway burger, K F C, McDonald's ಎಲ್ಲ ತಿನ್ಕೊಂಡು
ಎಲ್ಲ ತಿನ್ಬಿಟ್ಟ, ಕೆಬ್ಬೆ, ಕೆ ಎಫ್ ಸಿ, ಮೆಕ್ಡೊನಾಲ್ಡ್ಸ್.
ಹ್ಞೂ ಮೂರು ಶಾಪಲ್ಲೂ ತಿರ್ಗಾ ಬಂದು ರೋಡ್ಗೆ ಇಳ್ದಿದ್ದೀವಿ. ಡೆಲ್ಲಿ ಟ್ರಾಫಿಕ್ಕು ಭಯಾನಕವಾಗಿದೆ. ಸೊ ಏಯ್ಟೀನ್ ಕಿಲೋಮೀಟರ್ಸ್ಗೆ ಫಿಫ್ಟಿ ಮಿನಿಟ್ಸ್ ತೋರಿಸ್ತಾ ಇದೆ ಡಾರ್ಲಿಂಗ್ಸ್. ನೋಡಿ ಇಲ್ಲಿ And look at the traffic there bro. ಮಸ್ತ್ ಸಣ್ಣ ಸಣ್ಣ ಸೆಟ್ ಇದೆ, ಬಟ್ ಏನಂದರೆ not the sunset we would love to sit in. Heavy traffic ಐತೆ, ಹೆವಿ ಟ್ರಾಫಿಕ್. ಸೇಮ್ ಬೆಂಗಳೂರೇ ಅಂದ್ಕೊಳ್ಳಿ ಡಾರ್ಲಿಂಗ್ಸ್, ಡೆಲ್ಲಿ ಟ್ರಾಫಿಕ್ಕು.
ಇನ್ನ ಜಾಸ್ತಿ ಇದೆ.
ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ವರ್ಸ್ಟೇ ಇದೆ ಆ್ಯಕ್ಚುಲಿ. ಆಮೇಲೆ ತೀರಾ ಹತ್ತತ್ರ ಓಡಿಸ್ತಾರಪ್ಪ ಸ್ವಾಮಿ ಇಲ್ಲಿ ಗಾಡಿಗಳ್ನ, ತುಂಬಾ ಕ್ಲೋಸ್ ಓಡಿಸ್ತಾರೆ.
ಬೇಕಾ ಟೂ ವೀಲರ್ ಅಂತೂ ಇನ್ನ ಪಕ್ಕ ಪಕ್ಕ ಇರ್ತಾರೆ.
ಸೊ ಹೆಂಗೋ ಲಕ್ಕಿಲಿ ನಮ್ಮ ಆರ್ಗನೈಸರು ನಮಗೆ ಸ್ಟೇ ಬುಕ್ ಮಾಡಿಕೊಟ್ಬಿಟ್ಟಿದ್ದಾರೆ. ಸೊ ಡೈರೆಕ್ಟ್ ಸ್ಟೇಗೆ ಹೋಗ್ತಾ ಇರೋದೀಗ. ಆ್ಯಂಡ್ ಏರ್ಪೋರ್ಟ್ ಹತ್ರನೇ ಇದೆ ಅಷ್ಟೇ, ಒಂದು ಟೆನ್ ಮಿನಿಟ್ಸ್ ಫ್ರಮ್ ಏರ್ಪೋರ್ಟ್ ಅಷ್ಟೇ. ಇದೇ ಕಾರಣಕ್ಕೆ ಡಾರ್ಲಿಂಗ್ಸ್ ನಾನು ತಾರಲ್ಲಿ ಲಡಾಖೆಲ್ಲ ಮಾಡಲಿಲ್ಲ. ಎಲ್ಲಿ ಯಾವ ಥರ ಏನು ಸಿಚುವೇಶನ್ನು, ಯಾರು ದಾರಿ ಉದ್ದಕ್ಕೂ ಕ್ಲಚ್ ತುಳಿತಾರೆ ಅಂದ್ಬಿಟ್ಟೆ ನಾನು ತಾರಲ್ಲಿ ಹಿಂದೇಟ್ ಆಗಿದೆ. ಟ್ರಿಪಲ್ ಅವ್ರ ಜೊತೆನೇ ಹೋಗ್ಬಿಡ್ಬೇಕಾಯ್ತು ನಾನು ಆ್ಯಕ್ಚುಲಿ ತಾರಲ್ಲಿ.
ಹ್ಮ್
ಬೇಡ ನೋಡೋಣ ಅಂತ ವೆಯ್ಟ್ ಮಾಡಿದೆ. ನೋಡಿದ್ರೆ ನಮ್ಮ ಹೈಲು ಬೇಬಿ ಬಂದ್ಬಿಡ್ತು. ಹೈಲೋ ಬೇಬಿ ಬಂದಮೇಲೆ ನಿಜ ಹೇಳ್ತೀನಿ ಗುರು, ಸೋ ಪೀಸ್ಫುಲ್ ಗೊತ್ತಾ. ಇಷ್ಟು ದೊಡ್ಡ ಗಾಡಿ ಏನು ಟೆನ್ಷನ್ ನೋಡಿ. ವ್ಲಾಗ್ ಮಾಡ್ಕೊಂಡು ಟ್ರಾಫಿಕಲ್ಲಿ ಓಡಿಸ್ತಾ ಇದ್ದೀನಿ ಅಂದರೆ ಲೆಕ್ಕ ಹಾಕೊಳ್ಳಿ ನಾನು ಎಷ್ಟು ಆರಾಮಾಗಿದ್ದೀನಿ ಅಂತ. ಒಳಗಡೆ ಮುಖದಲ್ಲಿ ಒಂಚೂರು ಟೆನ್ಷನ್ ಕಾಣಿಸ್ತಾ ಇಲ್ಲ ನನಗೆ.
ಆ ರೇಂಜ್ ರೋವರ್ ಎಷ್ಟು ಚೆನ್ನಾಗಿತ್ತಲ್ಲ ದೀಪ,
So that's all because of Haylou baby. ಇದ್ರ ಗೇರ್ ಶಿಫ್ಟ್ಸ್ ಅಂತೂ ಕ್ರೇಜಿ ಸ್ಮೂತ್ ಆಗಿದೆ. ತುಂಬ ಇಷ್ಟ ಆಯ್ತಪ್ಪ ನನಗಂತೂ ಗಾಡಿ. ಗಾಡಿ ಮಾತ್ರ ನಾನು ಓಡಿಸಿದಷ್ಟು ಇನ್ನೂ ಜಾಸ್ತಿ ಇಷ್ಟಪಡ್ತಾ ಇದ್ದೀನಿ. ಅಂದರೆ ಆ ಥರ ಇದೆ ಗಾಡಿ ಇದು. It's very very capable. So end of this ಡ್ರೈವಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಐಲಕ್ಸ್ದು ಆ್ಯಕ್ಚುಯಲ್ ಕತೆ ಏನು ಎತ್ತ, ಯಾಕೆ ಈ ಗಾಡಿ ನೀವು ತಗೋಬಾರ್ದು ಅಂತ.
ತಗೋಬೇಕಂತ ಹೇಳಲ್ಲ ನೀನು.
ಅಂದರೆ ಓ ಸಾರಿ, ನಾನು ಯಾಕೆ ಈ ಗಾಡಿ ತೊಗೋಬಾರ್ದು ಅಂದರೆ ಆ ಆ ಮೀನಿಂಗಲ್ಲಿ ಹೇಳಿಲ್ಲ, ನೀವು ಯಾಕೆ ತೊಗೋಬಾರ್ದು ಆ ಮೀನಿಂಗಲ್ಲಿ ಹೇಳಿದೆ. ಯಾಕೆ ತೊಗೋಬಾರ್ದು ನೀವು, ಯಾಕೆ ತೊಗೋಬಾರ್ದು ಆ ಮೀನಿಂಗಲ್ಲಿ.
ಲೂಸ್ ಆಗಿದೆ ಇದು ಎಷ್ಟು ಚೆನ್ನಾಗಿದಲ್ಲ ದೀಪು.
ಸೊ ರೇಂಜ್ ರೋವರ್ ಸ್ಪೋರ್ಟ್, ಅದು ರೇಂಜ್ ರೋವರ್ ಸ್ಪೋರ್ಟ್ ಹೋಗ್ತಾ ಇದೆ ನಮ್ಮ ಕಾರ್ ಪಕ್ಕ. ನಮ್ಮ ತೇಜು ನೋಡ್ಬಿಟ್ಟು ಕಾರ್ ನೋಡೋ ಕಾರ್ ನೋಡೋ ಕಾರ್ ನೋಡೋ ಅಂತಾಳೆ. ಅವಳಿಗೆ ಅವಳೆಲ್ಲ ಮನ್ಸು ಮಾಡಿದ್ರೆ ಇವತ್ತೇ ತಗೋಬೋದು ಗುರು, ಸುಮ್ಮನೆ ನಾನು ಪಕ್ಕ ಕೂತವಳು ಅಷ್ಟೇ.
ಕಾರ್ನ ನಂಬರ್ ಚೆನ್ನಾಗಿದೆ. ಹ್ಮ್ ಯಾರು ನಾನು ಡಿ ವಿ ವೈಫು.
ಅವಳು ಮನ್ಸು ಮಾಡಿದ್ರೆ ಏನು ಹೇಳಿ ಇವತ್ತೇ ತಗೋಬೋದು. ಸ್ಪೋರ್ಟ್ ಏನು ಆಟೋಬಯೋಗ್ರಫಿನೇ ಇಳಿಸ್ಬೋದು.
ಹ್ಮ್ ಅದ್ ನೋಡು, ಅದ್ರ ನಂಬರು ಚೆನ್ನಾಗಿದೆ, ನಂಬರ್ ಚೆನ್ನಾಗಿದೆ, double three double three.
ಹಾಂ, double three double three, wow crazy. ನೀನು ತೊಗೊಂಡ್ರೆ ರೇಂಜ್ ರೋವರ್ ರೇಂಜ್ ರೋವರ್ ತಗೋ, ಸ್ಪೋರ್ಟ್ ಬೇಡ.
ಏಕೆ ಸ್ಪೋರ್ಟ್ ಚೆನ್ನಾಗಿದಲ್ಲ?
ಸೊ ರೇಂಜ್ ರೋವರ್ ಹೆಂಗೆ ಗೊತ್ತಲ್ಲ ಲೆಂಗ್ಸ್ ಫಸ್ಟ್ ಬರೋದು ಇವೋಕ್, ಕೆಳಗಡೆಯಿಂದ ಹೇಳ್ತಾ ಇದ್ದೀನಿ. ಇವೋಕ್ ಆದಮೇಲೆ ವೆಲಾರ್, ವೆಲಾರ್ ಆದಮೇಲೆ ರೇಂಜ್ ರೋವರ್ ಸ್ಪೋರ್ಟು, ಅದಾದಮೇಲೆ Range Rover Range Rover. So ಈ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಅದನ್ನೇ ಹೇಳೋದು, ರೇಂಜ್ ರೋವರ್ ರೇಂಜ್ ರೋವರ್. ಅದು ತ್ರೀ ಕ್ರೋರ್ಸೋ ಫೋರ್ ಕ್ರೋರ್ಸೋ ಗೊತ್ತಿಲ್ಲ. ಸೊ ಅದಕ್ಕೆ ಮೇಲೆ ಈ ಆಟೋಬಯೋಗ್ರಫಿ ಎಡಿಷನ್ನು, ಆಮೇಲೆ ಬೇರೆ ಬೇರೆದೆಲ್ಲ ಬರ್ತವೆ. ಹಾಗೆ ಅದರದ್ದು ಕತೆ. ಅಂತೂ ಇಂತೂ ಈ ಟ್ರಿಪ್ಪಲ್ಲಿ ಹೈದ್ರಾಬಾದ್ ನೋಡಿದೆ, ಡೆಲ್ಲಿ ನೋಡಿದೆ, ಆಗ್ರಾ ನೋಡಿದೆ, ಮೇಜರ್ ಸಿಟೀಸು ಸುಮಾರು ಸ್ಟೇಟ್ಗಳು ನೋಡ್ಬಿಟ್ಟೆ. ಇನ್ಫ್ಯಾಕ್ಟ್ ನಾನು ತೆಲಂಗಾಣ ಸ್ಟೇಟ್ಗೆ ಹೋಗೇ ಇರಲಿಲ್ಲ ಅನ್ಸುತ್ತೆ, ಬರೀ ಆಂಧ್ರಾಗೆ ಮಾತ್ರ ಹೋಗಿದ್ದಿದ್ದು. ತೆಲಂಗಾಣ ಸ್ಟೇಟ್ ಮಾಡಿದೆ, ಮಧ್ಯಪ್ರದೇಶ್ ನೋಡಿದೆ, ಯು ಪಿ ಯು ಪಿಗೆ ಹೋಗಿದ್ವಾ ನಾವು? ಯು ಪಿ ಇಲ್ಲ ಅಲ್ಲ, ಎಂ ಪಿ, ಅದೇ ಎಂ ಪಿಗೆ ಹೋಗಿದ್ವಿ.
ಎಂ ಪಿ ಮಧ್ಯಪ್ರದೇಶ ಇದೇ ಯು
ಇದು ಡೆಲ್ಲಿ, ಇದು Delhi is a state.
ನಾನು ಕೇಳಿದ್ನ ನಿನ್ನ ಲೆಕ್ಚರರ್ ಆಗ್ಬೇಡ.
Don't get confused.
Hmm
I know you are very bad at social.
ಏನೋ ಒಂದ್ ಕೇಳಿದ್ರೆ ಸಾವಿರ ಇದೆಲ್ಲ ಹಾಕ್ಬೇಡ. ಏನೋ ಒಂದ್ ಕೇಳಿದ್ರೆ ಹೇಳ್ತಾನೆ ಇರೋದ್. ನಾನ್ ಕೇಳಿದ್ನಾ?
So ನಮ್ಮ ನೋಡಿ ಸಾಕು ಡಾರ್ಲಿಂಗ್ಸ್, ಡೆಲ್ಲಿ ನೋಡ್ರಿ. ಡೆಲ್ಲಿ ಹೈಲಕ್ಸ್ ಎಷ್ಟು ಈಸಿ ಓಡ್ಸೋಕ್ಕೆ ಅಂದರೆ ನಮ್ಮ ತೇಜುಗೆ ಒಂದು ಎರಡು ಸರಿ ಟ್ರೈನಿಂಗ್ ಮಾಡಿ ಕೊಟ್ಬಿಟ್ರೆ ತೇಜುನೇ ಆರಾಮಾಗಿ ಓಡಿಸ್ಕೊಂಡ್ಬಿಡ್ತಾರೆ. ಏನಂದರೆ ಇದ್ರದ್ದು ವಿಡ್ತು ಗೊತ್ತಾಗಬೇಕು, ಮೈನ್ ಇರೋದೇ ಇದ್ರದ್ದು ಡೈಮೆನ್ಷನ್. ತುಂಬ ದೊಡ್ಡ ಗಾಡಿ, ಟೈಟ್ ಟೈಟ್ ಸ್ಪೇಸಸಲ್ಲಿ ಕಟ್ಟಿಂಗ್ ಮಾಡೋವಾಗ, ರಿವರ್ಸ್ ಹಾಕೋವಾಗ, ಪಾರ್ಕಿಂಗ್ ಮಾಡೋವಾಗ ಆವಾಗಲೇ ಇದ್ರದ್ದು ಜಾಸ್ತಿ ಎಫರ್ಟ್ ನಿಮಗೆ ಗೊತ್ತಾಗೋದು.
ಹ್ಮ್
ಅದು ಬಿಟ್ಟರೆ ಓಡ್ಸೋಕ್ಕೆ ಸಿಕ್ಕಾಪಟ್ಟೆ ಈಸಿ ಇದು.
ನೀನ್ ಇರ್ತಲ್ಲ ಪಾರ್ಕ್ ಮಾಡ್ಕೊಂಡು.
ಹ್ಞೂ ತುಂಬ ಲಾಂಗ್ ಗಾಡಿ ಅಲ್ಲ, ದೊಡ್ಡ ಗಾಡಿ
ಇದು ಗಾಡಿ ಅಲ್ಲ, ಲಾರಿ.
ಗಾಡಿ ಎಲ್ಲ ಇದು ಲಾರಿ ಲಾರಿ. ನಾನು ಲಾರಿ ಡ್ರೈವರ್ ಆಗಿಬಿಟ್ಟಿದ್ದೀನಿ ಇವಾಗ. ಯಾರನ್ನ ಏನು ಮಾಡ್ತೀಯಪ್ಪ ನೀನು ಅಂತ ಕೇಳಿದ್ರೆ ಲಾರಿ ಓಡಿಸ್ತೀನಿ ನೆಕ್ಸ್ಟ್ ಟೈಮಿಂದ.
ಫುಲ್ ಜೋಶ್ ಬಂದ್ಬಿಟ್ಟಿದೆ ಕೆ ಎಫ್ ಸಿ ತಿನ್ಬಿಟ್ಟಿವಿ
ಅವಾಗ ಸ್ವಲ್ಪ ಲಂಚ್ ಮಾಡಿ ಎನರ್ಜಿ ಬಂತು ಡಾರ್ಲಿಂಗ್ಸ್, ಇಲ್ಲಾಂದರೆ ಟ್ರಾಫಿಕಲ್ಲಿ ತಲೆ ಸುತ್ತ ಬಂದ್ಬಿಡ್ತಾಯಿತ್ತು.
ಅಷ್ಟೇ.
ಅದು ಬಿಸಿಲು ಭಯಂಕರ ಇದೆ.
ಅದ್ರಲ್ಲಿ ಮನೆಯಲ್ಲಿ ಸ್ನ್ಯಾಕ್ಸ್ ತಗೊಂಬರಕ್ಕೂ ಬಿಡಲ್ಲ, ಜಂಕ್ ಫುಡ್ ತಿಂತ್ಯಾ ಬೇಡ ಬೇಡ ಅಂತ.
ಕಾರೆಲ್ಲ ಗಬ್ಬಿಕ್ಸ್ತೀಯ ನೀನು, ಕಸದ ತೊಟ್ಟಿ ಮಾಡಾಕ್ತೀಯ ಜಂಕ್ ಫುಡೆಲ್ಲ ನೀನು ತಗೊಂಬಂದ್ರೆ ಕಾರಲ್ಲಿ.
ಏನ ಅದಕ್ ಬೇಡ ಅಂದಿದ್ದ ನಾನೇನೋ ನನ್ನ ಹೆಲ್ತ್ ಕಾನ್ಶಿಯಸ್ ಅನ್ಕೊಂಡೆ.
ಅಯ್ಯ ನೀನು ಜಂಕ್ ಹೆಂಗಿರೋ ತಿಂತೀಯ, ಇಲ್ಲಿ ತಿಂದಿರೋದು ಆಚೆ ತಿಂತೀಯ ಅಷ್ಟೇ. ಅಟ್ಲೀಸ್ಟ್ ಕಾರನ ನೀಟಿಗಿರುತ್ತೆ. ಸೊ ಡೆಲ್ಲಿನೂ ಥರ ನಮ್ಮ ನಮ್ಮ ಬೆಂಗಳೂರು ಥರನೇ ಎಲ್ಲ ಬರೀ ಔಟ್ ಸ್ಟೇಟ್ ಗಾಡಿಗಳೇ ಜಾಸ್ತಿ ಇದ್ದಾವೆ ಇಲ್ಲಿ. ಎಚ್ ಆರು, ಯು ಪಿ, ನಮ್ಮದು ಕೆ ಎ. ಇವಾಗ ಡೆಲ್ಲಿ ಗಾಡಿಗಳಿನ್ನ ಜಾಸ್ತಿ ಅವೇ ಕಾಣಿಸ್ತವೆ. ನನಗೇನು ಆ್ಯಕ್ಚುಲಿ ಬೆಂಗಳೂರಿಗಿನ ತುಂಬ ಡಿಫ್ರೆಂಟ್ ಆಗಿದೆ ಅನ್ನೋ ಫೀಲಿಂಗೇ ಇಲ್ಲ ಡೆಲ್ಲಿಗೆ ಬಂದಮೇಲೆ. ಸೇಮ್ ಹಂಗೆ ಇದೆಯಪ್ಪ. ಇಲ್ಲಿ ಮಾತಾಡೋದು ಅಷ್ಟೇ, ಜನರು ಯಾರೂ ಯಾರು ನಮ್ಮ ಇವರು ನಾರ್ತ್ ಅವರು ಹಿಂದಿಯವರು ಅಂತಲೇ ಅನ್ನಿಸ್ತಾ ಇಲ್ಲ ನನಗೆ.
ಆ ಮಾಲ್ಗೂ ಹಂಗೆ ಎಲ್ಲ ನಿನ್ನೋರು ಅನ್ಸ್ತವ್ರಾ?
ಹ್ಞೂ ನನ್ನವರು ಆ ಮಾಲಲ್ಲಿ ಇಬ್ಬರು ಹುಡುಗಿರು ಮಾತಾಡಿದ್ರಲ್ಲ, ಯಾರೋ ನಮ್ಮ ಬೆಂಗಳೂರು ಹುಡುಗಿರ ಥರನೇ ಇದ್ರಲ್ಲ ಅವರು.
ಎಲ್ಲ ನಮ್ಮೋರು. ನಿನ್ನ ಹತ್ರ ಯಾರು ಮಾತಾಡಿದ್ರು ಹುಡುಗಿರು ಫಸ್ಟ್ ಆಫ್ ಆಲ್?
ಅದೇ ವಾಶ್ರೂಮ್ಗೆ ಇದಾರೆ ಜನ ಹೇ ಅಂದೆ ಅವರೇ. ಓಕೆ, ಫೈನಲಿ ರೀಚ್ ಆದ್ವಪ್ಪ. ಒಳ್ಳೆ ಹೋಟೆಲ್ ಸಿಕ್ತು. ಅಂದರೆ ನಮ್ಮ ಆರ್ಗನೈಸರ್ ಆಲ್ರೆಡಿ ಬುಕ್ ಮಾಡಿದರು. ಬಟ್ ಹೋಟೆಲ್ ಮುಂದೆ ಎಷ್ಟು ಜನ ಅವರೇ ಅಂದರೆ, ಈ ಗಲ್ಲಿ ನೋಡ್ಬಿಟ್ಟು ನಾವು ಟೆನ್ಷನ್ ಆಗ್ಬಿಟ್ರಿ, ಈ ಗಲ್ಲಿನಲ್ಲಿ ಈ ಥರ ಚೆನ್ನಾಗಿರೋ ರೂಮ್ ಸಿಕ್ಕುತ್ತಾ, ಸ್ಟೇ ಸಿಕ್ಕುತ್ತಾ ಅಂತ ಅಂದ್ಕೊಂಡ್ವಿ. ಆ ಥರ ಗಲ್ಲಿ ಇದು. ಈಗ ಆಚೆ ಆ ಗಲ್ಲಿ ನೋಡ್ಬಿಟ್ಟೆ ನಮ್ಮ ವೈಫ್ಗೆ ಫುಲ್ ಜೋಶ್ ಬಂದ್ಬಿಟ್ಟು ಶಾಪಿಂಗ್ ಹೋಗೋಣ ಬಾ ಅಂದ್ಬಿಟ್ಟು.
ಏ ಆ ಗಲ್ಲಿ ಅಲ್ಲ, ಅಲ್ಲೇನು ಶಾಪಿಂಗ್ ಮಾಡೋದಲ್ಲಿ?
ಅಲ್ಲ ಅದೇ ಹೋಗೋಣ, ಏನು ಸಿಗುತ್ತೆ ನೋಡೋಣ ಅಂತ ಹೇಳ್ತಾವಳೆ. ಸೊ ಬನ್ನಿ ಒಂದು ರೌಂಡ್ ಹಾಕೊಂಬರೋಣ, ತೋರಿಸ್ತೀನಿ ನಿಮ್ಗೆ ಗಲ್ಲಿ ಹೆಂಗಿದೆ ಅಂತ.
ಅದನ್ನ ನೋಡಿದ ತಕ್ಷಣ ಭಯ ಆಗ್ಬಿಡ್ತು ನಂಗೆ ಆ ಗಲ್ಲಿ.
ಹ್ಞೂ, ಯಾಕಂದರೆ ನಮ್ಮ ಗಾಡಿ ಬರೀ ಊರಾಗಲ ಐತೆ, ಅದ್ರಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗೋಕ್ಕೂ ಅಷ್ಟು ಜನ, ಸಿಕ್ಕಾಪಟ್ಟೆ ಜನ ಅವ್ರೆ, ನಡ್ಕೊಂಡು ಹೋಗೋಕ್ಕೆ ಜಾಗ ಸಿಕ್ಕಲ್ಲ. ಅಂಥದ್ರಲ್ಲಿ ಇಷ್ಟು ಗಾಡಿ ಟೆನ್ಷನ್ ಆಗ್ಬಿಡ್ತು ಒಂದ್ಸತಿ. ಬಟ್ ನಿಲ್ಸಿದ್ರಿ, ನಿಲ್ಸಿದ ಮೇಲೆ ಪೀಸು. ಪಾರ್ಕಿಂಗ್ ನೋಡಿದ್ಮೇಲೆ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಬನ್ನಿ ಗಾಡಿ ಎಲ್ಲಿದೆ, ಎಲ್ಲಿದ್ದೀವಿ ನಾವು ಅಂತ ತೋರಿಸ್ತೀನಿ ನಿಮಗೆ. ಸೊ ನಮ್ಮ ಹೈಲು ಬೇಬಿ ನೋಡಿ ಅಲ್ಲಿ ಪಾರ್ಕ್ ಆಗಿದೆ. ಯಪ್ಪ, ಇಲ್ಲಿ ಗಂಟ ತರೋ ಅಷ್ಟರಲ್ಲಿ ಪ್ರಾಣ ಹೋಗ್ಬಿಡ್ತು ನನಗೆ. ಇಷ್ಟೇ ಜಾಗ ಇರೋದು. ಆಚೆಗಳ ಸ್ಟ್ರೀಟ್ಸ್ಗೆ ಹೋಗಿ ತೋರಿಸ್ತೀನಿ. ಸೊ ಇವಾಗ ನಾವೇನು ಕೆಳಗಡೆ ಬಂದಿರೋದು ಅಂದರೆ ಮೈನು ಗಾಡಿ ಒಂಚೂರು ಕ್ಲೀನ್ ಮಾಡಬೇಕು. ಯಾಕಂದರೆ ನಾಳೆ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾವ್ರಲ್ಲ, ಸೊ ಅವರೆಲ್ಲ ಹಿಂದೆ ಕೂತ್ಕೋತಾರೆ. ಸೊ ಹಿಂದೆ ಎಲ್ಲೋ ಇರೋ ಲಗೇಜ್ಗಳೆಲ್ಲ ಎತ್ಬಿಟ್ಟು ಸ್ವಲ್ಪ ಸಾರ್ಟ್ ಮಾಡಬೇಕು, ಲಗೇಜ್ ಸಾರ್ಟ್ ಮಾಡಬೇಕು, ಇಂಟೀರಿಯರ್ ಸ್ವಲ್ಪ ಕ್ಲೀನ್ ಮಾಡಬೇಕು. ಫಸ್ಟು ಆ್ಯಡ್ ಬ್ಲೂ ಖಾಲಿ ಮಾಡ್ಬಿಡೋಣ, ಹಿಡ್ಕೊ. ಸೊ ಆ್ಯಡ್ ಬ್ಲೂ ಒಂದು can already ಖಾಲಿ ಮಾಡಿದ್ದೀನಿ, ಫೈವ್ ಲೀಟರ್ಸು, ಇನ್ನೂ ಫೈವ್ ಲೀಟರ್ಸ್ ಇದೆ, ಅದನ್ನು ಹಾಕ್ಬಿಡ್ತೀನಿ. ಅವಾಗ ಜಾಗ ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ. ಸೊ ಆ್ಯಡ್ ಬ್ಲೂ ಏನು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆ್ಯಡ್ ಬ್ಲೂ ಅಂದರೆ ಏನು ಅಂತಲೇ ಪಾಪ ತುಂಬ ಜನ ಗೊತ್ತಿಲ್ಲ. ಸೊ ಬಿ ಎಸ್ ಸಿಕ್ಸ್ ಎಲ್ಲ ಕಾರ್ಸ್ಗೂ ಆ್ಯಡ್ ಬ್ಲೂ ಬೇಕಾಗುತ್ತೆ, ಡೀಸೆಲ್ ಗಾಡಿಗೆ ಎಸ್ಪೆಷಲಿ. ಅದು ಡೀಸೆಲ್ ಎಕ್ಸಾಸ್ಟಲ್ಲಿ ಒಂದು ಸಿಸ್ಟಮ್ ಇರುತ್ತೆ, ಆ ಸಿಸ್ಟಮ್ಗೆ ಈ AdBlue liquid liquid spray ಮಾಡ್ತಾ ಇರ್ತಾರೆ. ಆವಾಗಲೇ ಅದು ಬಿ ಎಸ್ ಸಿಕ್ಸ್ ಕಂಪ್ಲೈಂಟ್ ಆಗೋದು ಗಾಡಿ. ಈ ಬಿ ಎಸ್ ಸಿಕ್ಸ್ಗೆ ಇದೆಲ್ಲ ಗೋಳಿದೆ ಗುರು, ಸುಮಾರು ಎಲ್ಲ ಡೀಸೆಲ್ ಕಾರ್ಸ್ಗೂ ಆ್ಯಡ್ ಬ್ಲೂ ತಲೆನೋವಿದೆ. ಸೊ ಇದನ್ನು every ten thousand kilometres fill ಮಾಡ್ತಾ ಇರಬೇಕು. Around fifteen to twenty litres ಇದಕ್ಕೆ ಅಂತಲೇ ಸಪ್ರೇಟ್ ಟ್ಯಾಂಕ್ ಇರುತ್ತೆ AdBlue B S six ಗಾಡಿಗಳಿಗೆ ಮಾತ್ರ. Before this there was no such thing. But ಈಗ ಈ D P F diesel particulate filter, ಅದಕ್ಕೆ ಫ್ಲೂಯಿಡ್ ಬರುತ್ತೆ, ಅದನ್ನು ಆ್ಯಡ್ ಬ್ಲೂ ಅಂತಾರೆ, ಅಥವಾ ಡಿ ಇ ಎಫ್ ಡೆಫ್ ಅಂತಾರೆ, ಡೀಸೆಲ್ ಎಕ್ಸಾಸ್ಟ್ ಫ್ಲೂಯಿಡ್. ಅದನ್ನು ಫಿಲ್ ಮಾಡ್ತಾ ಇರಬೇಕು every ten thousand kilometres. So ನಮ್ಮದು ಇದು ಡ್ರೈವ್ ಸಿಕ್ಕಾಪಟ್ಟೆ ದೊಡ್ಡದಲ್ವಾ, ಸೊ ಅಕಸ್ಮಾತ್ ನಾನು ಆ್ಯಡ್ ಬ್ಲೂ ಇಟ್ಕೊಂಡಿಲ್ಲ ಅಂದರೆ, ಮಧ್ಯದಲ್ಲಿ ಎಲ್ಲೋ ಸಿಕ್ಕಿಲ್ಲ ಅಂದರೆ, ಅದಕ್ಕೆ ನಮ್ಮ ಮನೆಯಿಂದನೇ ತೊಗೊಂಬಂದ್ಬಿಟ್ಟಿದ್ದೆ ನಾನು. ಟೊಯೋಟಾನಲ್ಲೇ ಸಿಗತ್ತೆ ಇದು, ಟೊಯೋಟಾನಲ್ಲಿ ತರಿಸ್ಕೊಂಡಿದ್ದೆ. ಯಾಕಂದರೆ ಈ ಗಾಡಿಗಳಿಗೆ ಡೆನ್ಸಿಟಿ, ವಿಸ್ಕಾಸಿಟಿ ಎಲ್ಲ ಟೊಯೋಟಾ ಸ್ಪೆಸಿಫಿಕ್ಕೇ ಹಾಕ್ಬೇಕಂತೆ. ಪೆಟ್ರೋಲ್ ಬಂಕ್ಗಳಲ್ಲೂ ಸಿಗ್ತವೆ actually D F fluid, but ಅದನ್ನು ಹಾಕ್ಬಾರ್ದು ಅಂತ ಟೊಯೋಟಾದವ್ರು ಹೇಳ್ತಾರೆ. ಅದೇನು ಮಾರ್ಕೆಟಿಂಗ್ ಗಿಮಿಕಾ ಅದು ಏನಂತ ಗೊತ್ತಿಲ್ಲ, but we better be safe. ಇಷ್ಟು ದೊಡ್ಡ ದೊಡ್ಡ ಲಾಂಗ್ ಜರ್ನೀಸಲ್ಲಿ ನಾನು ರಿಸ್ಕ್ ತೊಗೊಳಕ್ಕಾಗಲ್ಲ. ಸೊ ನೋಡಿ, ಐದು ಲೀಟ್ರದ್ದು ಒಂದು ಕ್ಯಾನ್ ಇದು, ಎರಡು ಕ್ಯಾನ್ ಇತ್ತು ಆ್ಯಕ್ಚುಲಿ, ಒಂದು ಕ್ಯಾನ್ ಖಾಲಿ ಮಾಡಿದ್ದೀನಿ ಆಲ್ರೆಡಿ.
ತೋರಿಸ್ತಾ ಅದನ್ನು
ಅದನ್ನು ತೋರಿಸಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ನಾನು.
ಫಸ್ಟ್ ಡೇನೆ ಹಾಕ್ದೆ ಅನ್ಸುತ್ತೆ ಅದನ್ನು.
I have to tell you one thing, D V is a perfectionist. ಅವ್ನಿಗೆಲ್ಲ ಕರೆಕ್ಟಾಗಿ ಆಗಬೇಕು. And you don't think he is a perfectionist. That is even more worse.
ಹಾಂ
ನಿಂಗೆ ನೀನು ಅನ್ಸಲ್ಲ ನೀನು ಪರ್ಫೆಕ್ಷನಿಸ್ಟ್, ನಿಂಗಿಂತ ಬೆಟರ್ ಪೀಪಲ್ ಇದ್ದಾರೆ ಅಂತ ನೀನು ಅನ್ಕೊಂಡಿದ್ಯಾ?
ಹಾಂ
ಬಟ್ ನೀನು ಓವರ್ ಪರ್ಫೆಕ್ಟಾಗಿ ಮಾಡ್ಬೇಕು ಥಿಂಗ್ಸ್ನ ಅನ್ಕೊಂತ. I don't know why. It's not needed baby. ಅಂದ್ರೆ ಕೇಳಿಸ್ಕೊಳ್ಳೋದು
ಓವರ್ ಪರ್ಫೆಕ್ಟಾಗಿ ಆಗ್ಬೇಕಾ?
ನನಗೆ ನೀನು ನಾರ್ಮಲ್ ಅನ್ಸ್ತೀಯ, ನನಗೆ ನೀನು ನಾರ್ಮಲ್ ಅನ್ಸಲ್ಲ ಕೆಲವೊಂದು ವಿಷಯದಲ್ಲಿ ಮಾತ್ರ, ಎಲ್ಲದ್ರಲ್ಲೂ ಅಲ್ಲ, ಕೆಲಸ ವಿಷಯದಲ್ಲಿ ಮೋಸ್ಟ್ಲಿ.
ಹ್ಞೂ
ಇವಾಗ ಹೆಂಗಂದ್ರೆ ಆ ಪೈಪ್ ಇದೆಲ್ಲ ವೈಟ್ ಪೈಪು, ಅದು ಅದ್ರೊಳಗಡೆನೆ ಇರಬೇಕದು, ಅದ್ರೊಳಗಡೆನೆ ಇರಬೇಕು, ಅದ್ರಲ್ಲೇ ಇರ್ಬೇಕು.
ಹಾಂ, ಇಲ್ಲಾಂದರೆ ಮಿಸ್ಪ್ಲೇಸ್ ಆಗೋಗುತ್ತೆ.
ಈ ಥರ ಬೇರೆ ಕಲರ್ದು ಬೇರೆ ಕಲರ್ದು ಇರಬಾರ್ದು, ಬೇರೆ ಥರ ಇದ್ರಲ್ಲೇ ಇರ್ಬೇಕದು, ಆ ಥರ.
I don't want to make my life difficult.
ಏನೋ ಅದು ಕಿತ್ತೋಗಿದ್ರು ಅದರಲ್ಲೇ ಇರಬೇಕು.
I want I want to keep my life simple and easy, organised.
ಇಲ್ಲ, ಅದು ಕಿತ್ತೋಗಿದ್ರು ಅದರಲ್ಲೇ ಇರ್ಬೇಕು. ಅದು ಏನಾಗಿದ್ರು ಒಂದು ಎಂಡ್ರಲ್ಲಿ ಇರ್ಬೇಕು.
ಹಾಂ, ಕಾರೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ವಿ ಒಳಗೆ.
ಈಗ ಚೆನ್ನಾಗಲ್ಲ ಇದು.
ಬಾನೆಲ್ಲ ಯಾವುದು ಇದಾ ಬೆಂಜು, ಮೋಸ್ಟ್ಲಿ ಓನರ್ದು ಅನ್ಸುತ್ತೆ, ಪ್ರಾಪರ್ಟಿ ಓನರ್ದು ಇರ್ಬೋದು. ಬಾ ಬಾ ಆಚೆ ನೋಡ್ಬೇಕು ನೀವೀಗ. ಎಷ್ಟು ಬ್ಯುಸಿ ಸ್ಟ್ರೀಟ್ ಗೊತ್ತಾ ಡಾರ್ಲಿಂಗ್ಸ್ ಇದು. ಈ ರೋಡಲ್ಲಿ ನಾನು ಐಲೆಕ್ಸಲ್ಲಿ ಬಂದಿದ್ದೀನಿ ಅಂದರೆ ನಿಮಗೆ ಅಲ್ಟ್ರಾ ವೈಡ್ ಆ್ಯಂಗಲ್ ಥರ ಕಾಣಿಸ್ತಾ ಇರುತ್ತೆ, ಕ್ಯಾಮ್ರಾನಲ್ಲಿ ಗೊತ್ತಾಗಲ್ಲ ಎಷ್ಟು ರೋಡ್ ಎಷ್ಟು ವೈಡ್ ಇದೆ ಅಂತ. ಇದು ನಮ್ಮ ಹೋಟೆಲ್ಲು. ಹೋಟೆಲ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಎರಡು ಮಾತಿಲ್ಲ.
ಆ ಕಡೆ ಹೋಗೋಣ, ಈ ಕಡೆ ಹೋಗೋಣ. ಆ ಕಡೆ ಮೇನ್ ರೋಡು ಅಲ್ವಾ?
ಯಾಕೆ ಕೊಡಬೇಕು ನೀನು ಹೇಳು. ಹ್ಞೂ ನಡಿ, ಈ ಕಡೆ ನಡಿ. ಸೊ ಇದೊಂಥರ ನಮ್ಮ ಚಿಕ್ಕಪೇಟೆ ಅವೆನ್ಯೂ ರೋಡು ಇದೆಯಲ್ಲ, ಒಳಗಲ್ಲಿ ಗಲ್ಲಿ ಗಲ್ಲಿ ನುಗ್ತೀವಿ ನೋಡಿ, ಸೇಮ್ ಹಂಗೆ ಇದೆ. ನಡ್ಕೊಂಡು ಹೋಗೋ ಜಾಗ ಇಲ್ಲ ಇವಾಗ. ಸೊ ನಮ್ಮ ಟ್ರಿಪ್ ಆರ್ಗನೈಸರ್ ಬಂದಿದ್ದಾರೆ, ಯಾರು ಏನು ಅಂತ ತೋರಿಸ್ತೀನಿ. ಆಲ್ರೆಡಿ ನೋಡಿರ್ತೀರ ನೀವು. ಈಗ ಜಸ್ಟು ನಮ್ಮ ಹೋಟೆಲ್ಗೆ ಬಂದಿದ್ದಾರೆ. ಅವರು ಡೆಲ್ಲಿ ಅವರೇನೆ, ಇಲ್ಲೇ ಹತ್ರನೇ ಇರೋದು ಅವ್ರ ಮನೆ. ಹಿಂಗೆ ಬಂದಿದ್ದೀನಿ ಬ್ರೋ ಅಂತಂದರು, ಅಷ್ಟೇ ವಾಪಸ್ ಬರ್ತಾ ಇದ್ದೀವಿ ಹೋಟೆಲ್ಗೆ. ಅರೆ ಹೇಮಂತ್ ಭಾಯ್, कैसे हो?
मैं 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 हेलो मैम, मैं फर्स्ट टाइम आया इस, इस एरिया में।
कैसे हो? हाँ, किधर? इधर क्या है?
मैंने मैं Actually क्या, मैंने मेन रोड देखा था, यहाँ मैं फर्स्ट टाइम आया।
Seriously? हाँ हाँ हाँ, ओके ओके ओके। देखो कितना कितना लोग हैं।
हेलो मैम,
आ जाओ। क्या है आपका गाड़ी? ओ एक एक हाँ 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 हाँ
बाइक तो मैं वहीं से लूँगा ना, सुबह डायरेक्ट वहीं से दिल्ली डायरेक्ट पहुंचूंगा चंडीगढ़, जहाँ पर थार थार मिलेगी।
हाँ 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 हाँ।
मैं अभी लाया हूँ bag
When are you leaving tomorrow?
Six seven या फाइव फाइव एम।
ओ ठीक है।
तो ये है,
One bag and two tyres, हाँ, one set tyres.
जाएगा ना है ना?
ठीक है ठीक है, आराम से। ओ बहुत क्या है ना, so now even their luggage will be there. I lift this whole thing up, so ये ऊपर चल जाएगा।
okay,
सो इधर फुल सामान रख के बंजी कॉर्ड से टाइट ऑफ। हाँ,
ये ट्रॉली आपका है?
ये हमारा फ्रेंड का है, ये दोनों हमारा।
ओह my,
They have given us.
ಬಹುತ್ ಬಹುತ್ ಜ್ಯಾದಾ ಹೋ ಗಯಾ ನಾ ಲಗೇಜ್?
हाँ हाँ,
ಓವರ್ ಪ್ಯಾಕ್ ಮಾಡಿದ್ದೀರಾ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇರೋದು.
ಗೊತ್ತು ನಂಗೆ, I understand.
ये थार में जाएगा या नहीं?
हाँ, ये सब तार में जाएगा, तार में जाएगा।
थार में जाएगा ना? Okay okay,
आपका सामान कोई चिंता नहीं, ये ऊपर फुल चढ़ जाएगा भाई, ये ऐसे ओपन आ जाएगा।
हाँ, ये फिर ठीक है, परफेक्ट है।
हाँ, फुल ओपन हो जाएगा ना। मैं इसको लॉक करके फुल बंजी कॉर्ड्स डाल के फुल,
तो अभी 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 कैसे जाएगा?
हाँ इधर रख दो।
एडजस्ट कर।
हाँ हाँ, I will fix it up. Teju ನೋಡಿದ್ಯಲ್ಲ ಲಡಾಖ್ trip ಎಲ್ಲ ನಾನು ಇವ್ರ ಜೊತೆನೇ ಮಾಡಿದ್ದು, ಹೇಮಂತ್ ಬಿಸ್ತ ಅಂತ.
ನಾನು ನೋಡಿಲ್ಲ ಆ್ಯಕ್ಚುಲಿ.
ये ब्लॉग है क्या?
ಸೊ ಹಾಂ, ವ್ಲಾಗ್ ಚಲ್ರೆ ಫುಲ್ ನಮ್ಮದು ಲಡಾಖ್ ಸರ್ಕ್ಯೂಟ್ ಇವರೇ ಮಾಡಿಸ್ಕೊಟ್ಟಿದ್ದು.
अच्छा ब्लॉग, अच्छा ओके।
Okay okay okay.
So ಇವರೇ ಆರ್ಗನೈಸ್ ಮಾಡಿದ್ದು, ಆಗ ರೈಸ್ ಅವ್ರ ಜೊತೆ ಮಾಡಿದ್ದಲ್ಲ.
ಹಾಂ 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 ಹಾಂ.
ಫುಲ್ ಪಂಟ್ರು ಚಾಂಪಿಯನ್.
बैंडेज होगा देखो, ये डीवी भाई से मिलने का।
ಅಯ್ಯಯ್ಯೋ, ಈಗ ಟೈರ್ ಎತ್ತಿ ಇಡ್ಬೇಕಾದ್ರೆ ಮಾಡ್ಕೊಳೋದು.
ಏ, ಹೆಂಗೆ ಸಿಕ್ತಿದ್ದು?
ಅರೇ ಬಾಯ್.
नहीं नहीं, ये एक्चुअली सही है, राइड से पहले ये ठीक है, जो यहाँ हो गया राइड पे नहीं होने का है। हाँ ठीक है।
ಸೊ ಆ್ಯಕ್ಚುಲಿ ನಾಳೆಯಿಂದ ನಾವೇನು ಸರ್ಕ್ಯೂಟ್ ಮಾಡ್ತೀರಿ ಫುಲ್ಲು ನಮ್ಮ ಬೈನೇ ಆರ್ಗನೈಸ್ ಮಾಡೋದು, ಅವರೇ ನಮಗೆ ಗೈಡು ಎಲ್ಲನೂ. ಯಾಕಂದರೆ ಅವ್ರಿಗೆ ಗೊತ್ತಿರೋ ಥರ ಲಡಾಖ್ ಸರ್ಕ್ಯೂಟ್ ಆಗಲಿ, ಸ್ಪಿಟಿ, ಜನ್ಸ್ಕಾರು, ನೇಪಾಲು, ಬು ಆಮೇಲೆ ನೇಪಾಲಲ್ಲಿ ಯಾವುದು ಬೈ, ಅಪ್ಪರ್ ಮಸ್ಟ್ಯಾಂಗ್, ಹಾಂ ಹಾಂ ಈ ಉತ್ತರಾಖಂಡು, ಈ ಫುಲ್ ನಾರ್ತು ಇವ್ರಿಗೆ ಗೊತ್ತಿರೋ ಥರ ಬೇರೆ ಯಾರಿಗೂ ಗೊತ್ತಿಲ್ಲ ರೂಟ್ಸು, ಅಷ್ಟು ಚೆನ್ನಾಗಿ ಗೊತ್ತು.
अपर मस्टैंग, लिमी लापचा, मनांग,
And is very well in touch with all the locals there. So ಅವ್ರಿಗೆ ಇನ್ ಆ್ಯಂಡ್ ಔಟು ಇನ್ಫಾರ್ಮೇಷನ್ ಇರುತ್ತೆ, ವೆದರ್ ಹೆಂಗಿರುತ್ತೆ ಏನು ಎಲ್ಲ ಅಂತ. ಸೊ ಅದಕ್ಕೆ ನಮಗೆ ಸೇಫ್ಟಿ ಆಗಲಿ, ಫ್ಯಾಮಿಲಿಯಲ್ಲಿ ಇರ್ತಾರಲ್ಲ, ಸೊ ಸೇಫಾಗಿ ಹೋಗಿ ಬರೋಣ ಅಂದ್ಬಿಟ್ಟು ನಮ್ಮ ಚಾಂಪಿಯನ್ನ ಎತ್ತಾಕೊಂಡು ಹೋಗ್ತಾ ಇದ್ದೀವಿ. <laughs> ಮಿಲಂಗೆ ಬೈ.
और मैं राइड मैं स्कूटी में राइड करने वाला हूँ।
ಹಾಂ, ಇದರಲ್ಲೇ ರೈಡ್ ಮಾಡಿ, ಇದರಲ್ಲಿ ಲಡಾಖ್ ಮಾಡ್ತಾರಂತವ್ರು. <laughs> ಮಿಲ್ತೆ ಚಂಡೀಗಢ pay.
चलो ठीक है भाई, सुबह मॉर्निंग ही मिलते हैं। कल से ride start होगी हमारी, perfect एकदम मज़ेदार वाली।
Done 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 done. Okay, safe safe ride. Okay, yeah. So ಈಗ ಡಿನ್ನರ್ದು ಏನು ಸೀನು?
ಅಯ್ಯೋ, ಮಲ್ಗೋಣ ನಡಿ.
ನನಗೂ ಏನು ಆ್ಯಕ್ಚುಲಿ ಡಿನ್ನರ್ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ.
Let's go and sleep.
ಸರಿ ಡಾರ್ಲಿಂಗ್ಸ್, ಟುಮಾರೋ ನಾಳೆ ಸಿಗ್ತೀವಿ. ಟಾಟಾ, ಬಾಯ್.